C M D C M ಕುಮ್ಮಕ್ಕಿನಿಂದ city Ravi ಬಂಧನ ಅಂತ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಸಂಜಯ್ ಪಾಟೀಲ್ ಹೇಳಿಕೆ ಕೊಟ್ಟಿದ್ದಾರೆ. ಸಿಎಂ ಡಿಸಿಎಂ ಜೊತೆ ಪೊಲೀಸರು ಸಂಪರ್ಕದಲ್ಲಿದ್ರು. ಸಿಎಂ ಡಿಸಿಎಂ ಹೇಳದಂತೆ ಪೊಲೀಸರು ಕೇಳ್ತಾ ಇದ್ದಾರೆ. ಹಿಟ್ಲರ್ ರೀತಿ ಕಾಂಗ್ರೆಸ್ ವರ್ತಿಸ್ತಾ ಇದೆ ಅಂತ ಆರೋಪ ಮಾಡಿದ.
ಜೊತೆಗೆ ಮಾಜಿ ಶಾಸಕ ಸಂಜಯ್ ಪಾಟೀಲ್ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಈಗ ನಿನ್ನೆ ಖಾನಾಪುರದಲ್ಲಿ ರಾತ್ರಿ ನೀವು ಇದ್ರಿ, ತಡರಾತ್ರಿವರೆಗೂ ಇದ್ರಿ, ಅಲ್ಲಿಂದ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಾನಂತ ನಿಮ್ಮ ಮುಂದೆ ಹೇಳಿದ್ರು. ನಂತರ ಆದ ಬೆಳವಣಿಗೆಗಳೇನು?
ನಂತರ ಆಗಿ ಬೆಳವಣಿಗೆಕ್ಕಿಂತನೂ ಅಲ್ಲೇ ನಮ್ಗೆ ಏನು ಪ್ರಾರಂಭದಿಂದ ಪೊಲೀಸರು ಹೇಳ್ತಾ ಇದ್ರು ಅದ್ರ ಎಲ್ಲ ಉಲ್ಟಾ ಮತ್ತು ವಿಪರೀತ ನಡ್ಕೊಂಡಿದ್ದಾರೆ. ತುಘಲಕ್ ದರ್ಬಾರ ಡಿಕ್ಟೇಟರ್ಶಿಪ್ ಅಂತ ನಾವು ಬುಕ್ದಾಗ ಓದಿದ್ದು ಸ್ಕೂಲ್ನಾಗಿದ್ದಾಗ, ಆದ್ರೆ ಅದ್ರದ ಪ್ರತ್ಯಕ್ಷ ನೋಡುವಂಥ ಒಂದು ಸಂದರ್ಭ ನಿನ್ನೆ ನಾವು ನೋಡಿದ್ದೀವಿ. ಯಾಕಂದ್ರೆ ಪೊಲೀಸರ ಮುಖ್ಯಮಂತ್ರಿ ಮತ್ತು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಜೊತೆ ಮೇಲೆ ಮೇಲೆ ಸಂಪರ್ಕದಾಗ ಕಮಿಷನರ್ ಇದ್ದರು. ಅವ್ರು ಏನು ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ರು ಅದ್ರ ಪ್ರಕಾರ ಎಲ್ಲ ನಡೀತಾ ಇತ್ತು. ನಮ್ಮ ವಕೀಲರ ಕಾನೂನ, ಹೈಕೋರ್ಟ್ ಡಿಸಿಷನ್ಗಳ ಈ ಥರ ಇರ್ತೈತೆ ಅಂತ ಏನು ಹೇಳ್ರು ಜ ಕಚರ ಇದ್ದಂಗೆ ಅವ್ರ ಕಡೆ ಯಾರ ಕಡೆ ನಮ್ಮ ಕಡೆ ಮಾತಾಡ್ಸಕ್ ತಯಾರಿಲ್ಲ, ನೋಡಾಕ್ ತಯಾರಿಲ್ಲ. ಅವ್ರು ಏನು ಹೇಳ್ತಾ ಇದ್ರು ಆ ಥರದ ಇಂಪ್ಲಿಮೆಂಟ್ ಮಾಡುವಂಥ ಕೆಲಸ ಕಮಿಷನರ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ನಿನ್ನೆ ಮಾಡಿದೆ. ಮತ್ತು ನಾವು ಭಾಳ ಸಂಯಮದಿಂದ ರಿಕ್ವೆಸ್ಟ್ ಮಾಡ್ಕೋತ, ಸರ್ ಕಾನೂನುವಾಗಿ ಕೆಲಸ ಮಾಡಿರಿ, ನೀವು ಏನು ಹೇಳ್ತೀರ ಅದಕ್ಕೆ ಎಲ್ಲದಕ್ಕೂ ನಾವು ಸಹಕಾರ ಕೊಡ್ತೇವೆ ಅಂತ ಹೇಳಿ ನಾವು ಎಲ್ಲರೂ ಕೂಡ ಅವ್ರು ಹೇಳಿದ ಪ್ರತಿಯೊಂದು ಮಾತು ಕೇಳ್ಕೊತ ಬಂದು ನಮ್ಗೆ ಐದು ನಿಮಿಷ ಎಲ್ಲ ಹೊರಗೆ ಹೋಗ್ರಿ ಅಂತ ಹೇಳಿ ಐದು ನಿಮಿಷ ಹೊರಗೆ ಕಳಿಸಿ ಏನ ಆಮೇಲೆ ಅವ್ರದ್ದು ತುಘಲಕ ದರ್ಬಾರ್ ಡಿಕ್ಟೇಟರ್ಶಿಪ್ ಪ್ರಾರಂಭ ಆತು. ಬಡಿಯೋದ, ಹೊಡೆಯೋದ, ದ ದಬ್ಬಾಳಿಕೆ ಮಾಡೋದ. ಎಫ್ ಐ ಆರ್ ನಮ್ಮದು ನಾವು ಕಂಪ್ಲೇಂಟ್ ತೊಗೊಂಡ್ರೆ ಅದು ಎಫ್ ಐ ಆರ್ ಮಾಡಕ್ಕೆ ತಯಾರಿಲ್ಲ. ನಾವು ಎಫ್ ಐ ಆರ್ ಮಾಡೋದಿಲ್ಲ ಅಂತ ಸ್ಟ್ರೇಟ್ ವೇ ಎರಡು ಕಂಪ್ಲೇಂಟ್ ತೊಗೋಬೇಕಲ್ವ. ನೀವು ಎನ್ಕ್ವೈರಿ ಮಾಡಿರಿ, ಯಾರು ತಪ್ಪಿಸ್ತಿದಾರೋ ಅವ್ರಿಗೆ ಶಿಕ್ಷೆ ಆಗಲಿ, ಇದು ಕಾನೂನು ವ್ಯವಸ್ಥೆ, ಇಲ್ಲಿ ಯಾರಿಗೂ ಇದಿಲ್ಲ. ಆದ್ರೆ ಪೊಲೀಸರ ಒನ್ ಸೈಡ್ ಹಂಡ್ರೆಡ್ ಪರ್ಸೆಂಟ್ ಇದು ಕಾಂಗ್ರೆಸ್ ದರ್ಬಾರ. ಮತ್ತು ಇದ್ರ ಕಾರಣನೂ ನಾ ಹೇಳ್ತೇನೆ. ಇಲ್ಲಿ ಏನು ಬೆಳಗಾವಿಯಲ್ಲಿ ತಹಸೀಲ್ದಾರ್ ಆಫೀಸಲ್ಲಿ ಒಂದು ಸುಸೈಡ್ ಆಯ್ತು, ಅದಕ್ಕೆ ಮುಚ್ಚಾಕರು. ಈಗ ಇಲ್ಲಿ ಮತ್ತು ಪೃಥ್ವಿ ಸಿಂಗ್ ಮೇಲೆ ಹಲ್ಲೆ ಆಗಿತ್ತು, ಅದು ಮುಚ್ಚಾಕರು. ಮುಡಾ ಹಗರಣ ಮುಚ್ಚಾಕರು, ವಾಲ್ಮೀಕಿ ಹಗರಣ ಮುಚ್ಚಾಕರು. ಈಗ ಕಾಂಗ್ರೆಸ್ ಅವ್ರಿಗೆ ಒಂದು ಕಾನ್ಫಿಡೆನ್ಸ್ ಬಂದೈತಿ, ನಾವು ಏನು ತಪ್ಪು ಮಾಡ್ರೆ ನಡೀತೈತಿ, ಎಷ್ಟು ಕೆಟ್ಟ ಮಾಡಕ್ಕೆ ಸಾಧ್ಯ ಇದೆ ಮಾಡೋಣ, ಇದು ನಾವು ಒಂದು ಡಿಕ್ಟ ಹಿಟ್ಲರ್ ಥರ ನಡ್ಕೊಂಡ್ರೆ ನಾವು ರಾಜಕೀಯ ಮಾಡಕ್ಕೆ ಸಾಧ್ಯ ಇದೆ ಅಂತ ಒಂದು ಭಾವನೆ ಈಗ ಇಲ್ಲಿರುವಂಥ ಸಚಿವೆ, ಶಾಸಕರಿಗೆ ಮತ್ತು ಕಾಂಗ್ರೆಸ್ ಸರ್ಕಾರ ಮನಸ್ಸಿನಲ್ಲಿ ಹೋಗಿತ್ತೆ. ಅದಕ್ಕೆ ಅವ್ರ ಪೊಲೀಸರ ಮುಖಾಂತರ ಇದೆಲ್ಲ ಕೆಲಸ ಮಾಡ್ಕೋತಾ ಇದ್ದಾರೆ. ಅವ್ರಿಗೆ ಬೆಂಗಳೂರು ಕರ್ಕೊಂಡು ಹೋಗ್ತೇವೆ ಅಂತ ಹೇಳಿ ಎತ್ತಿ ಊದಿದಾರೆ. ಎತ್ತಿ ಅಂದ್ರೆ ಲಿಟ್ರಲಿ ಅವ್ರ ತಲೆಗೆ ಪೆಟ್ಟಾಗ್ತೈತಿ, ಬ್ಲೀಡಿಂಗ್ ನಾವು ನೋಡ್ತಾ ಇದ್ದು, ಬ್ಲೀಡಿಂಗ್ ಆಗ್ತಾ ಇತ್ತು. ಅಲ್ಲಿಂದ ಕಿತ್ತೂರಿಗೆ ಹೋದ್ರು, ಕಿತ್ತೂರದಿಂದ ಸೌದತ್ತಿ, ರಾಮದುರ್ಗ, ರಾತ್ರಿ ಎಲ್ಲ ಒಬ್ಬ ಶಾಸಕ, ಒಬ್ಬ ಮಾಜಿ ಸಚಿವ ಜೊತೆ ಈ ಥರ ದುರ್ವ್ಯವಹಾರ ನನಗೆ ಅನಿಸ್ತೈತಿ ಕರ್ನಾಟಕದಲ್ಲಿ ಇತಿಹಾಸದಲ್ಲಿ ಈ ಥರ ಘಟನೆ ನವರ ಎಲ್ಲಿ ಮೊದಲು ನೋಡಿಲ್ಲ. ರಾಜಕೀಯ ಇರ್ತೈತಿ, ಒಬ್ರೊಬ್ರಲ್ಲಿ ಟೀಕೆ ಮಾಡ್ತಾರೆ, ರಾಜಕಾರಣದಲ್ಲಿ ಇದೆಲ್ಲ ನಡೆಯೋದ. ಆದರೆ ಈ ಮಟ್ಟದಲ್ಲಿ ಹೋಗುವಂಥ ಕೆಲಸ ಬಹುಶಃ ಕರ್ನಾಟಕದಲ್ಲಿ ಮೊದಲೇ ಸಲ ಆಗ್ತಾ ಇದೆ. ಇದು ನೋಡ್ರಿ, ಕಾಂಗ್ರೆಸ್ ಸರ್ಕಾರ ಹೋಗ್ಲಿಕ್ಕೆ ಕಾರಣ ಯಾರ? ಲಾಸ್ಟ್ ಟೈಮ್ ಇದು ಕಾರಣ ಯಾರ? ಒಬ್ಬ ವ್ಯಕ್ತಿ ಏನೋ ಪವರ್ಫುಲ್ ಸರ್ಕಾರದಾಗ ಏನು ಮಾ ಮನ್ಸು ಮಾಡ್ತಾರ ಅದು ಮಾಡ್ತಾರಂದ್ರೆ ಇದು ಎಂಥದ್ದು ಹೊಸದು ಬಂತು ಅಂತ ನಮಗೂ ಇದು ವಿಚಿತ್ರ ಆಗಿಬಿಟ್ಟೈತಿ. ನಾ ನ್ಯಾಯ ವ್ಯವಸ್ಥೆಗೂ ಕೈ ಮುಗಿತೇನಿ, ಎಲ್ಲ ಯಾರ್ಯಾರಿಗೆ ಸಾಧ್ಯ ಇದೆ ಅವ್ರು ಎಲ್ಲರಿಗೆ ರಕ್ಷಣೆ ಮಾಡ್ರಿ ಬೆಳಗಾವಿದ ಕರ್ನಾಟಕದ. ಇಲ್ಲಾಂದ್ರೆ ನಾವು ಏನು ಡಿಕ್ಟೇಟರ್ಶಿಪ್ ನೋಡ್ತಾ ಇದ್ದೀವಿ, ಇದೇ ಅವಕಾಶ ನಾವು ಅವ್ರಿಗೆ ಬೆಳಿಲಿಕ್ಕೆ ಕೊಟ್ರೆ ಮುಂದೆ ಜ ನಾವು ರೋಡ್ಗೆ ತಿರುಗಬೇಕಾದ್ರೆ ಇವ್ರು ಪರ್ಮಿಷನ್ ತಗೊಂಡು ತಿರುಗಬೇಕಂತ ಪರಿಸ್ಥಿತಿ ಬರ್ಬೋದು.
ಈಗ ನಿನ್ನೆ ಅವರಿಗೆ ಪೊಲೀಸ್ ಜೀಪಲ್ಲಿ ಹಚ್ಬೇಕಾದ್ರೆ ತಲೆಗೆ ಗಾಯ ಆಗಿತ್ತು, ಇಮಿಡಿಯೇಟ್ ಚಿಕಿತ್ಸೆ ಕೊಡಬೇಕಿತ್ತು, ಪ್ರಾಥಮಿಕ ಚಿಕಿತ್ಸೆನೂ ಕೊಡಲಿಲ್ಲ. ಮೂರು ಗಂಟೆಗಳ ಕಾಲ ಹಂಗ ಬ್ಲೀಡಿಂಗ್ ಆಗಿದೆ. ಅದ್ರ ಬಗ್ಗೆ ಹೇಳೋದು
ಸರ್, ಬ್ಲೀಡಿಂಗ್ ಅಷ್ಟಲ್ಲ, ಅವ್ರಿಗೆ ಮಧ್ಯಾಹ್ನ ಒಂದು ಗಂಟೆದಿಂದ ಹೊಟ್ಟೆಗೆ ಊಟಗಿಲ್ಲ, ಕುಡಿಯಕ್ಕೆ ನೀರಿಲ್ಲ, ಅದು ಮೆಡಿಸಿನ್ ಅಂತ ಬಹಳ ದೂರಿಂದ ವ್ಯವಸ್ಥೆ. ಒಬ್ಬ ಮಾಜಿ ಸಚಿವ ಶಾಸಕನಿಗೆ ಮತ್ತು ನಮ್ಮ ಎದುರುಗಡೆ ಹೇಳ್ತಾರೆ, ಊಟ ತರಿಸೋಣ, ನೀರು ಕುಡಿಸ್ತೀವಿ, ನೀವು ಆರಾಮಾಗಿ ಕೂಡ್ರಿ ಅಲ್ಲ, ನೀವು ಯಾಕೆ ಚಿಂತೆ ಮಾಡ್ತೀರಿ, ನಾವು ಲಾ ಆ್ಯಂಡ್ ಆರ್ಡರ್ ನೋಡ್ತಾ ಇದೀವಿ ಅಂತ ಹೇಳಿ ಸುಳ್ಳು ಮಾತಾಡಿ ಎಲ್ಲರಿಗೂ ವಿರೋಧಿ ಪಕ್ಷ ನಾಯಕರು ಕೂತಿದ್ದಾರೆ ಅಲ್ಲಿ, ಅವ್ರಿಗೂ ಕೇರ್ ಮಾಡ್ತಾ ಇಲ್ಲ. ಬ್ರಿಟಿಷರು ಹೋಗಿದಾರಂತ ಹೇಳ್ತಾರು. ಅಯ್ಯೋ ಸಿದ್ದರಾಮಯ್ಯ ಇದ್ದಾಗ ಬ್ರಿಟಿಷರು ಯಾಕೆ ಬೇಕ್ರಿ? ಡಿ
ಬೆಳಗಾವಿ ಕೋರ್ಟಿಗೆ ಸಿಟಿ ರವಿಯನ್ನ ಹಾಜರುಪಡಿಸಲಾಯಿತು. ಕೇಸಿನ ವಿಚಾರಣೆ ನಡೆಯಿತು. ಸಿಟಿ ರವಿ ಜಾಮೀನು ಆದೇಶವನ್ನ ಕೋರ್ಟ್ ಕಾಯ್ದಿರಿಸಿದೆ. ಮಧ್ಯಾಹ್ನ ಮೂರಕ್ಕೆ ಸಿಟಿ ರವಿ ಜಾಮೀನು ಭವಿಷ್ಯ ಏನು ಅನ್ನೋದು ಗೊತ್ತಾಗತ್ತೆ. ಸಿಟಿ ರವಿ ಜಾಮೀನು ಆದೇಶವನ್ನ ಬೆಳಗಾವಿಯ ಜೆಎಂಎಫ್ಸಿ ಕೋರ್ಟ್ ಕಾಯ್ದಿರಿಸಿದೆ. ಸಿಟಿ ರವಿ ಅವರನ್ನ ಬೆಳಗಾವಿಯ ಕೋರ್ಟಿಗೆ ಹಾಜರುಪಡಿಸಲಾಯಿತು. ನಿನ್ನೆ ರಾತ್ರಿ ಎಲ್ಲ ಏನೆಲ್ಲ ಘಟನೆಗಳಾಯ್ತು ಅನ್ನೋದರ ಬಗ್ಗೆ ಜಡ್ಜ್ ಮುಂದೆ ಸಿಟಿ ರವಿ ಕಂಪ್ಲೀಟ್ ಆದಂತಹ ವಿವರಣೆಯನ್ನ ಕೊಟ್ರು, ಹೇಳಿಕೆಯನ್ನ ಕೊಟ್ರು. ಪೊಲೀಸರು ನಡ್ಕೊಂಡಂತಹ ರೀತಿ, ಯಾವ ರೀತಿ ವರ್ತನೆ ಮಾಡಿದ್ರು ಅನ್ನೋದನ್ನ ಸವಿವರವಾದಂತಹ ಹೇಳಿಕೆಯನ್ನ ಕೊಟ್ರು. ಅದಾದ ನಂತರ ಸಿಟಿ ರವಿ ಪರ ವಕೀಲರು ಕೂಡ ವಾದವನ್ನ ಮಾಡಿದ್ರು, ಮಧ್ಯಂತರ ಜಾಮೀನನ್ನ ಕೊಡಬೇಕು ಅಂತ. ಸಿಟಿ ರವಿ ಜಾಮೀನು ಆದೇಶವನ್ನ ಕೋರ್ಟ್ ಕಾಯ್ದಿರಿಸಿದೆ. ಬೆಳಗಾವಿಯ ಜೆಎಂಎಫ್ಸಿ ಕೋರ್ಟ್ ಆದೇಶವನ್ನ ಕಾಯ್ದಿರಿಸಿದೆ. ಮಧ್ಯಾಹ್ನ ಮೂರು ಗಂಟೆಗೆ ಸಿಟಿ ರವಿ ಜಾಮೀನು ಭವಿಷ್ಯ ನಿರ್ಧಾರವಾಗತ್ತೆ, ಏನಾಗತ್ತೆ ಅನ್ನೋದು ಗೊತ್ತಾಗತ್ತೆ. ಸಿಟಿ ರವಿ ಬಂಧನ ವಿರೋಧಿಸಿ ಚಿಕ್ಕಮಗಳೂರು ಬಂದ್. ಸಿಟಿ ರವಿ ಪರ ವಿರುದ್ಧ ಪ್ರತಿಭಟನೆ ತೀವ್ರಗೊಂಡಿದೆ. ಒಂದ್ ಕಡೆ ಸಿಟಿ ರವಿ ಪರ ಪ್ರತಿಭಟನೆ ನಡೀತಾ ಇದ್ರೆ ಮತ್ತೊಂದು ಕಡೆ ಅವರ ವಿರುದ್ಧವಾದಂತಹ ಪ್ರತಿಭಟನೆ ಕೂಡ ನಡೀತಾ ಇದೆ. ಎರಡೂ ಬಹಳ ಜೋರಾಗಿ ನಡೀತಾ ಇದೆ. ಚಿಕ್ಕಮಗಳೂರಿನಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ಬಿಜೆಪಿಗರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. lakshmi hebbalkar ಫೋಟೋ ಹಿಡಿದು ಅದಕ್ಕೆ ಬೆಂಕಿ ಹಚ್ಚಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಕಾರ್ಯಕರ್ತರು ಫೋಟೋ ಹರಿದು ಅದಕ್ಕೆ ಬೆಂಕಿ ಹಾಕಿದ್ರು. ಕಾಂಗ್ರೆಸ್ ಮತ್ತು ಬಿಜೆಪಿ ಕಾರ್ಯಕರ್ತರ ಮುಖಾಮುಖಿ ಆಯ್ತು. ಕಾರ್ಯಕರ್ತರ ನಡುವೆ ತಳ್ಳಾಟ, ನೂಕಾಟವಾಯಿತು. ಪ್ರತಿಭಟನೆ ವೇಳೆ ಸ್ಥಳದಲ್ಲಿ ಉದ್ವಿಗ್ನ ಪರಿಸ್ಥಿತಿಯೇ ನಿರ್ಮಾಣವಾಗಿತ್ತು. ಲಘುಲಾಠಿ ಪ್ರಹಾರವನ್ನ ನಡೆಸಿದ್ರು ಪೊಲೀಸರು. ಬಿಜೆಪಿ ಕಾಂಗ್ರೆಸ್ ಕಾರ್ಯಕರ್ತರನ್ನ ಪೊಲೀಸರು ಚದುರಿಸಿದ್ದಾರೆ. ಪ್ರತಿಭಟನಾ ನಿರತ ಕಾಂಗ್ರೆಸ್ ಬಿಜೆಪಿ ಕಾರ್ಯಕರ್ತರನ್ನ ವಶಕ್ಕೆ ಪಡೆದಿದ್ದಾರೆ. ಸಿಟಿ ರವಿ ಬಂಧನ ವಿರೋಧಿಸಿ ಚಿಕ್ಕಮಗಳೂರು ಬಂದ್ ಮಾಡಲಾಗಿದೆ. ಪ್ರತಿಭಟನೆ ಜೋರಾಗಿ ನಡೀತಾ ಇದೆ. ಬಿಜೆಪಿ ಕಾರ್ಯಕರ್ತರು ಸಿಟಿ ರವಿ ಪರ ಪ್ರತಿಭಟನೆ ನಡೆಸ್ತಾ ಇದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ. ಸಿಟಿ ರವಿ ವಿರುದ್ಧ ಕಠಿಣ ಕ್ರಮಕ್ಕೆ ಹೆಬ್ಬಾಳ್ಕರ್ ಸಹೋದರ ಆಗ್ರಹಿಸಿದ್ದಾರೆ. ಸಿಟಿ ರವಿ lakshmi hebbalkar ಕ್ಷಮೆ ಯಾಚಿಸಬೇಕು ಅಂತ ಹೇಳಿದ. ಕಠಿಣ ಕ್ರಮ ಆಗಬೇಕು ಸಿಟಿ ರವಿ ವಿರುದ್ಧ ಅಂತ ಆಗ್ರಹಿಸಿದ್ದಾರೆ lakshmi hebbalkar ಸಹೋದರ.
lakshmi hebbalkar ಅವರು ತುಂಬಾ ಪ್ರಬುದ್ಧ ರಾಜಕಾರಣಿ. ಯಾವುದೇ ಕಾರಣಕ್ಕೂ ಕೂಡ ಅವರಿಗೆ ಆ ಸ್ಥಾನದ ಘನತೆ ಗೌರವ ಅವರಿಗೆ ಅರಿವಿದೆ. ಯಾವಾಗ ಸಿ ಟಿ ರವಿ ಅವರು ನಮ್ಮ ರಾಷ್ಟ್ರೀಯ ನಾಯಕರ ಬಗ್ಗೆ ಒಂದು ಅವಹೇಳನಕಾರಿ ಹೇಳಿಕೆಯನ್ನು ಕೊಡ್ತಾರೆ, ಇವರು ಅದನ್ನು ಕೇಳ್ತಾರೆ. ಕೇಳಿಬಿಟ್ಟು ಅದಕ್ಕೇನು ರಿಯಾಕ್ಟ್ ಮಾಡಲ್ಲ. ಯಾವಾಗ ಸಿ ಟಿ ರವಿ ಅವರು ಪದೇ ಪದೇ ನಮ್ಮ ರಾಷ್ಟ್ರೀಯ ನಾಯಕರನ್ನ ದೂಷಿಸ್ತಾರೆ, ಆ ಒಂದು ಸಂದರ್ಭದಲ್ಲಿ ಒಂದು ಅಮಾಯಕ ಮಕ್ಕಳನ್ನ ನೀನು ಆಕ್ಸಿಡೆಂಟ್ ಮಾಡಿ ಕೊಂದವನಪ್ಪ, ನೀನು ಕೊಲೆಗಾರ ಅಂತ ಒಂದು ಹೇಳ್ತಾರೆ. ನೋಡಿ, ಸಾಕಷ್ಟು ಚರ್ಚೆಗಳಲ್ಲಿ ಕೊಲೆಗಡಕ, ಕೊಲೆಗಾರ ಅಂತ ಅನ್ನುವ ಪದವನ್ನ ಸರ್ವೇ ಸಾಮಾನ್ಯವಾಗಿ ನಾವು ಸದನದಲ್ಲಿ ಚರ್ಚೆಯಲ್ಲಿ ಪ್ರಯೋಗ ಮಾಡ್ತೀವಿ, ಮತ್ತೆ ಸಾಮಾನ್ಯವಾಗಿ ಜನರು ಕೂಡ ಅದನ್ನು ಪ್ರಯೋಗ ಮಾಡ್ತಾರೆ. ಆದರೆ ಆ ಒಂದು ಸಂದರ್ಭದಲ್ಲಿ ಸಿ ಟಿ ರವಿ ಅವರು ಬಳಕೆ ಮಾಡಿದಂಥ ಪದ ಯಾವುದೇ ಕಾರಣಕ್ಕೂ ನಾವು ಸಹಿಸುವುದಿಲ್ಲ, ಅದನ್ನು ನಾವು ಅಕ್ಸೆಪ್ಟ್ ಮಾಡೋದಿಲ್ಲ, ಅದನ್ನು ನಾವು ಖಂಡನೆ ಮಾಡ್ತೀವಿ. ನಮ್ಮ ಎಲ್ಲ ನಾಯಕರು ಅದನ್ನು ಖಂಡನೆ ಮಾಡ್ತಾ ಇದ್ದಾರೆ. ಇವತ್ತು ಎಲ್ಲ ಸಮಾಜ ಕೂಡ ಖಂಡನೆ ಮಾಡ್ತಾ ಇದೆ. ಎಲ್ಲ ಸಮಸ್ತ ಅವರು ಯಾವುದೇ ಷರತ್ತಿಲ್ಲದೆ ಕ್ಷಮೆ ಕೇಳಬೇಕು, ಮತ್ತೆ ಕಾನೂನಿನ ಚೌಕಟ್ಟಿನಲ್ಲಿ ಅವ್ರಿಗೆ ಶಿಕ್ಷೆ ಆಗಬೇಕು.
ನಿನ್ನೆ ಪೊಲೀಸರು.
ಅವ್ರಿಗೆ ಯಾವತ್ತೂ ಕೂಡ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.